ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅರಣ್ಯಕಾಂಡಕ್ಕೆ ಸ್ವಾಗತ. ಸೀತಾಪಹರಣವಾದಾಗ, ಅಂದರೆ ರಾವಣನು ಸೀತೆಯನ್ನು ವಂಚನೆಯಿಂದ ಕಳ್ಳನಂತೆ ಅಪಹರಿಸಿದಾಗ, ಮಾರ್ಗ ಮಧ್ಯದಲ್ಲಿ ಜಟಾಯುವು, ಗೃಧ್ರರಾಜನಾದ ಜಟಾಯುವು ಆತನನ್ನು ತಡೆಯುತ್ತಾನೆ. ಘನಘೋರವಾದ ಯುದ್ಧದ ನಂತರ ರಾವಣನು ಜಟಾಯುವಿನ ರೆಕ್ಕೆಗಳನ್ನು ಕತ್ತರಿಸಿ ಹಾಕುತ್ತಾನೆ. ನೆಲಕ್ಕೆ ಬಿದ್ದಿದ್ದ ಜಟಾಯುವನ್ನು ಸೀತೆಯನ್ನು ಹುಡುಕುತ್ತಾ ಬರುತ್ತಿದ್ದ ರಾಮ ಲಕ್ಷ್ಮಣರಿಬ್ಬರೂ ನೋಡುತ್ತಾರೆ. ಶ್ರೀರಾಮನ ದರ್ಶನವಾದಾಗ ರಾಮ ಸ್ಮರಣೆಯಲ್ಲಿಯೇ ಶರೀರವನ್ನು ತೊರೆಯಲು ಜಟಾಯುವು ಬಯಸುತ್ತಾನೆ. ಶ್ರೀರಾಮನು ಸಮಾಧಾನವನ್ನು ಹೇಳಿದರು. ಎಂತಹ ಅಧಮರಿಗೂ ಶ್ರೀರಾಮನ ನಾಮಸ್ಮರಣೆಯಿಂದ ಮುಕ್ತಿ ದೊರೆಯುವಾಗ ರಾಮನನ್ನೇ ನೋಡುತ್ತಾ ಅವನ ನಾಮಸ್ಮರಣೆ ಮಾಡುತ್ತಾ ಜೀವ ತೊರೆಯಲು ಸಿದ್ಧನಾದ ಜಟಾಯುವು ಶ್ರೀರಾಮನನ್ನು ಕುರಿತು ಸ್ತುತಿಸುತ್ತಾನೆ. ಓ ರಾಮ, ನಿನಗೆ ಜಯವಾಗಲಿ. ನಿನ್ನ ರೂಪವು ಅನುಪಮವಾದುದು. ನೀನು ಸಗುಣ, ನಿರ್ಗುಣ ಮತ್ತು ಗುಣ ಅಂದರೆ ಮಾಯಾ ಪ್ರೇರಕನು. ದಶಕಂಠ ರಾವಣನ ಪ್ರಚಂಡ ಬಾಹುಗಳನ್ನು ಖಂಡಿಸುವುದಕ್ಕಾಗಿ ಪ್ರಚಂಡ ಬಾಣಗಳನ್ನು ಧರಿಸುವವನಾಗಿರುವೆ. ಭೂಮಿಯನ್ನು ಶೋಭಾಮಯವನ್ನಾಗಿಸುವ ನೀಲ ಮೇಘ ಶರೀರ, ಕಮಲಾಸನ, ರಾಜೀವ ರಾಜೀವಾಯತಲೋಚನ, ವಿಶಾಲ ಭುಜ ಶೋಭಿತ, ಭವಭಯ ಮುಕ್ತಿ ಪ್ರದಾಯಕ ಕೃಪಾನಿಧಿ ರಾಮನೇ, ನಿನಗೆ ನಿತ್ಯವೂ ನಮಸ್ಕರಿಸುತ್ತಿರುವೆನು. ಅಪಾರ ಬಲಶಾಲಿಯು, ಅನಾದಿಯು, ಅಜನ್ಮನು, ಅವ್ಯಕ್ತ ಸ್ವರೂಪನು, ಅದ್ವಿತೀಯನು, ಅಗೋಚರನು, ಗೋವಿಂದನು ಅಂದರೆ ವೇದವಾಕ್ಯಗಳಿಂದ ತಿಳಿಯಲ್ಪಡುವವನು, ಇಂದ್ರಿಯಾತೀತನು, ಹರ್ಷ ಶೋಕಾದಿ ದ್ವಂದ್ವಗಳನ್ನು ಹರಿಸುವವನು, ವಿಜ್ಞಾನ ಘನನು, ಧರಣೀಧರನು, ರಾಮನಾಮವನ್ನು ಜಪಿಸುವವರಿಗೆ, ಸಜ್ಜನರಿಗೆ, ಸೇವಕರಿಗೆ ಆತ್ಮಾನಂದವನ್ನು ಕರುಣಿಸುವವನು, ನಿಷ್ಕಾಮ ಪ್ರಿಯನು, ಕಾಮಾದಿ ದುಷ್ಟ ಪ್ರವೃತ್ತಿಗಳನ್ನು ಇಲ್ಲವಾಗಿಸುವಂತಹ ಶ್ರೀರಾಮನಿಗೆ ಅನುದಿನ ವಂದಿಸುವೆನು. ನಿರಂಜನನು, ಪರಬ್ರಹ್ಮನು, ಸರ್ವವ್ಯಾಪಕನು, ನಿರ್ವಿಕಾರನು, ಜನ್ಮರಹಿತನು ಎಂದು ವೇದಗಳಿಂದ ಕೀರ್ತಿಸಲ್ಪಡುವವನು, ಧ್ಯಾನ, ಜ್ಞಾನ, ವೈರಾಗ್ಯ, ಯೋಗಾದಿ ಸಾಧನೆಗಳ ಮೂಲಕ ಮುನಿಗಳಿಗೆ ದೊರಕುವವನು, ಕರುಣಾಮಯನು, ಸೌಂದರ್ಯ ರಾಶಿಯೂ ಆದ ಶ್ರೀಹರಿಯೇ ಸ್ವತಃ ಶ್ರೀರಾಮನಾಗಿ ಅವತರಿಸಿ ಚರಾಚರ ಜಗತ್ತನ್ನು ಮೋಹಿಸುತ್ತಿರುವೆ. ಅಂತಹ ಪ್ರಭುವಾದ ನೀನೇ ನನ್ನ ಹೃದಯ ಕಮಲಕ್ಕೆ ಭ್ರಮರನು. ನಿನ್ನ ಅಂಗ ಪ್ರತ್ಯಂಗಗಳಲ್ಲಿ ಅನೇಕ ಕಾಮದೇವರ ಕಾಂತಿಯು ಕಂಗೊಳಿಸುತ್ತಿದೆ. ನೀನು ಅಭಕ್ತರಿಗೆ ದುರ್ಲಭನು, ಭಕ್ತರಿಗೆ ಸುಲಭನು, ನಿರ್ಮಲ ಸ್ವಭಾವದವನೂ ಆಗಿರುವೆ.
ವಿಷಮ ಶಾಂತ ಮೂರ್ತಿ, ಮನೋನಿಗ್ರಹದಿಂದ ಇಂದ್ರಿಯಗಳನ್ನು ವಶಪಡಿಸಿಕೊಂಡು ದೃಢವಾಗಿ ಸಾಧನೆಯನ್ನು ಮಾಡುವ ಯೋಗಿಗಳಿಗೆ ದರ್ಶನವನ್ನು ಕೊಡುವವನು, ತ್ರಿಭುವನ ಸ್ವಾಮಿಯು ಲಕ್ಷ್ಮೀ ನಿವಾಸನು ಆದ ಶ್ರೀರಾಮನು ತನ್ನನ್ನು ನಿರಂತರ ಸೇವಿಸುವವರಿಗೆ ವಶನಾಗಿರುವನು. ಅವನ ಪವಿತ್ರ ಕೀರ್ತಿಯು ಸಂಸಾರ ದುಃಖಗಳನ್ನು ನಾಶ ಮಾಡುವಂತಹುದು. ಅಂತಹ ಶ್ರೀರಾಮಚಂದ್ರ ಪ್ರಭುವು ನನ್ನ ಹೃದಯದಲ್ಲಿ ವಾಸಿಸಲಿ. ಅಖಂಡ ಭಕ್ತಿಯ ವರವನ್ನು ಹೊಂದಿ ಗೃಧ್ರರಾಜ ಜಟಾಯುವು ಶ್ರೀಹರಿಯ ಧಾಮವನ್ನು ಸೇರಿದನು. ಶ್ರೀರಾಮನು ಆತನ ಉತ್ತರ ಕ್ರಿಯಾದಿಗಳನ್ನು ಸ್ವಹಸ್ತದಿಂದ ಮಾಡಿದನು. ಶ್ರೀರಾಮಚಂದ್ರ ಪ್ರಭುವು ಅತ್ಯಂತ ಕೋಮಲ ಹೃದಯವುಳ್ಳವನು, ದೀನ ದಯಾಳುವು, ಕಾರಣವಿಲ್ಲದೆ ಕೃಪೆ ಮಾಡುವವನು, ಪಕ್ಷಿಗಳಲ್ಲೆಲ್ಲ ಅಧಮವು ಮಾಂಸಾಹಾರಿಯೂ ಆದ ಗೃಧ್ರಕ್ಕೂ ಕೂಡ ಯೋಗಿಗಳು ಯಾವಾಗಲೂ ಬಯಸುವ ದುರ್ಲಭವಾದ ಗತಿಯನ್ನು ಶ್ರೀರಾಮನು ಕರುಣಿಸಿದನು. ಶಿವನು ಹೇಳುತ್ತಾನೆ, ಪಾರ್ವತಿ ಕೇಳು, ಭಗವಂತನನ್ನು ತೊರೆದು ನಿರಂತರವಾಗಿ ವಿಷಯ ಭೋಗಗಳನ್ನು ಬಯಸುವವರು ನಿಜಕ್ಕೂ ನಿರ್ಭಾಗ್ಯರು. ಮತ್ತೆ ಸೋದರರಿಬ್ಬರು ಸೀತೆಯನ್ನು ಹುಡುಕುತ್ತಾ ಮುಂದೆ ಸಾಗಿದರು. ಅವರು ದಟ್ಟವಾದ ಆ ಅಡವಿಯಲ್ಲಿ ಜಾನಕಿಯನ್ನು ಅರಸುತ್ತಿರುವರು. ಅದು ವೃಕ್ಷ ಲತೆಗಳಿಂದ ಕೂಡಿದ ಘನ ಕಾನನ. ಅದರಲ್ಲಿ ಅನೇಕ ಖಗ ಮೃಗಗಳು, ಆನೆ ಸಿಂಹಗಳು ಸಂಚರಿಸುತ್ತಿದ್ದವು. ಮಾರ್ಗ ಮಧ್ಯದಲ್ಲಿ ಅವರಿಗೆ ಎದಿರಾದ ಕಬಂಧನೆಂಬ ರಾಕ್ಷಸನನ್ನು ಶ್ರೀರಾಮನು ಸಂಹರಿಸಿದನು. ಅವನು ಪ್ರಾಣ ನೀಗುವ ಮೊದಲು ತನ್ನ ಶಾಪವೃತ್ತಾಂತವನ್ನು ಶ್ರೀರಾಮನಲ್ಲಿ ನಿವೇದಿಸಿಕೊಂಡನು. ಪ್ರಭು, ಹಿಂದೆ ನಾನು ಗಂಧರ್ವನಾಗಿದ್ದೆ. ರೂಪಗರ್ವಿತನಾದ ನನಗೆ ದೂರ್ವಾಸರು ಶಪಿಸಿದ್ದರು. ಈಗ ನಿನ್ನ ಪದದರ್ಶನದಿಂದ ಆ ಶಾಪದಿಂದ ನಾನು ಮುಕ್ತನಾಗಿರುವೆನು. ಆಗ ಶ್ರೀರಾಮನೆಂದನು, ಎಲೈ ಗಂಧರ್ವ, ನಾನು ಹೇಳುವುದನ್ನು ಕೇಳು. ಬ್ರಹ್ಮಕುಲ ದ್ರೋಹಿಯನ್ನು ಕಂಡು ನಾನು ಸಹಿಸಲಾರೆನು. ಮನ ವಚನ ಕರ್ಮಗಳಿಂದ ಕಪಟವನ್ನು ತೊರೆದು ಬ್ರಾಹ್ಮಣರ ಸೇವೆ ಮಾಡುವವರಿಗೆ ನಾನೇ ಅಲ್ಲ, ಬ್ರಹ್ಮ ಶಿವನೇ ಮೊದಲಾದ ಎಲ್ಲ ದೇವತೆಗಳು ವಶರಾಗುವರು. ಆದ್ದರಿಂದ ಶಪಿಸಿದರೂ ದಂಡಿಸಿದರೂ ಕಠೋರ ವಚನಗಳನ್ನಾಡಿದರೂ ಬ್ರಾಹ್ಮಣನು ಪೂಜ್ಯನೆಂದೇ ಸಂತರು ಹೇಳುತ್ತಾರೆ. ಶೀಲ ಗುಣಗಳಿಲ್ಲದಿದ್ದರೂ ಬ್ರಾಹ್ಮಣನು ಪೂಜನೀಯನೇ. ಆದರೆ ಗುಣ ಸಮೂಹ ಸಂಪನ್ನನು ಜ್ಞಾನಿಯೂ ಆದ ಶೂದ್ರನು ಪೂಜಾರ್ಹನಲ್ಲ. ಶ್ರೀರಾಮಚಂದ್ರನು ನಿಜ ಧರ್ಮ ಅಂದರೆ ಭಾಗವತ ಧರ್ಮ ಭಕ್ತಿ ಮಾರ್ಗವನ್ನು ಕಬಂಧನಿಗೆ ಉಪದೇಶಿಸಿದನು. ತನ್ನ ಚರಣಗಳಲ್ಲಿ ಅವನಿಗಿರುವ ಭಕ್ತಿಯನ್ನು ಕಂಡು ಶ್ರೀರಾಮನು ಸಂತೋಷಪಟ್ಟನು. ಬಳಿಕ ಆ ಗಂಧರ್ವನು ಶ್ರೀರಾಮ ಚರಣಗಳಲ್ಲಿ ಶಿರಸ ವಂದಿಸಿ ಗಂಧರ್ವ ರೂಪವನ್ನು ಪಡೆದು ತನ್ನ ಲೋಕಕ್ಕೆ ಹೊರಟು ಹೋದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.